ಕೈವಾರ ನಮ್ಮ ಕರ್ನಾಟಕ ಚಿಕ್ಕಬಳ್ಳಾಪುರ ಜಿಲ್ಲೆಯ ಒಂದು ಪುಣ್ಯಕ್ಷೇತ್ರವಾಗಿದೆ. ದ್ವಾಪರ ಯುಗದಲ್ಲಿ ಇಂದು ಏಕಚಕ್ರ ನಗರ. ಪಾಂಡವರು ವನವಾಸದಲ್ಲಿದ್ದಾಗ ಇಲ್ಲಿಗೆ ಬಂದಿದ್ರು. ಇಲ್ಲಿರುವ ಭೀಮಲಿಂಗೇಶ್ವರ ದೇವಸ್ಥಾನ ಭೀಮಸೇನ ಸ್ಥಾಪಿಸಿದನೆಂದು ಐತಿಹ್ಯವಿದೆ. ಇದಕ್ಕೆ ಕೈವಾರ ನಾಡು ಎಂಬ ಹೆಸರು ಇತ್ತೆಂಬ ಉಲ್ಲೇಖವಿದೆ. ಕರ್ನಾಟಕದಲ್ಲಿ ಪುಣ್ಯಕ್ಷೇತ್ರಗಳಲ್ಲಿ ಕೈವಾರ ಯೋಗಿ ನಾರಾಯಣ ಮಠವೂ ಒಂದು. ಕೈವಾರ ಯೋಗಿ ನಾರಾಯಣ ಅವರ ಜನ್ಮಸ್ಥಳ. ಆ ಕ್ಷೇತ್ರ ಅಷ್ಟು ಪ್ರಸಿದ್ಧಿಗೆ ಬರಲು ಮುಖ್ಯ ಕಾರಣ ತಾತಯ್ಯನವರು ಕಾಲಜ್ಞಾನ ಗ್ರಂಥ. ಅವರು ಸಿದ್ಧಿ ಪಡೆದ ಸಾಧಕ ಯೋಗಿ ಮಾತ್ರವಲ್ಲ, ಸಮಾಜ ಸುಧಾರಕರೂ ಹೌದು. ವೇದಾಂತ ಸಾರಾವಳಿ, ತತ್ವ ಕೀರ್ತನೆಗಳು ಸೇರಿದಂತೆ ಹಲವಾರು ಪ್ರಕಾರಗಳ ಆಧ್ಯಾತ್ಮಿಕ ಗ್ರಂಥಗಳನ್ನು ಬರೆದಿದ್ದಾರೆ. ಕನ್ನಡದವರೇ ಆದರೂ ಕೋಲಾರ ಜಿಲ್ಲೆಯ ತಮ್ಮ ನೆರೆಹೊರೆಯವರ ಭಾಷೆಯಾಗಿದ್ದು ತೆಲುಗಿನಲ್ಲೇ ಸಾಹಿತ್ಯ ರಚನೆ ಮಾಡಿದ್ದಾರೆ. ಅದರ ಅನುವಾದದ ಕನ್ನಡ ಕೃತಿ ಕಾಲಜ್ಞಾನ ಭವಿಷ್ಯವಾಣಿ ಕನ್ನಡದ ಓದುಗರನ್ನು ತಲುಪಿಸುವ ಪ್ರಯತ್ನವನ್ನು ಕೈವಾರದ ಶ್ರೀ ಯೋಗಿ ನಾರಾಯಣ ಮಠ ಮಾಡುತ್ತಿದೆ. ಅಷ್ಟಾಕ್ಷರಿ ಜಪಿಸುತ್ತಾ ಭಕ್ತಿಯೋಗದಲ್ಲಿದ್ದ ನಾರಾಯಣಪ್ಪನವರು ಯೋಗ ನರಸಿಂಹವನದ ಗಿರಿಗುಡ್ಡಗಳಲ್ಲಿ ತಪಸ್ಸಿದ್ಧಿಯನ್ನು ಪಡೆದು ಯೋಗನಾರಾಯಣ ಯತೀಂದ್ರ ಎನಿಸಿದ್ರು. ಮೊದಲೇ ವರಕವಿಗಳಾಗಿದ್ದ ಅವರು ಬ್ರಹ್ಮಜ್ಞಾನಿಗಳಾಗಿದ್ದರು. ಅವರ ಜೀವನದಲ್ಲಿ ಘಟಿಸಿದ ಪವಾಡಗಳು ಅನೇಕ. ತ್ರಿಕಾಲ ಜ್ಞಾನಿಗಳಾಗಿದ್ದ ಅವರು ಇಚ್ಛಾಮರಣಿಯಾಗಿದ್ದರು ಮತ್ತು ಪರಕಾಯ ಪ್ರವೇಶದ ಸಿದ್ಧಿಯನ್ನು ಪಡೆದಿದ್ದರು. ಈ ಕಾಲಜ್ಞಾನ ಕೃತಿಯಲ್ಲಿ ಶ್ರೀ ತಾತಯ್ಯನವರು ಅಧರ್ಮದಿಂದ ಭೂಮಿಗೆ ಭಾರವಾಯಿತೆಂಬ ಕಥನದಿಂದಲೇ ಕಾಲಜ್ಞಾನ ಆರಂಭಿಸಿದ್ದಾರೆ. ಪ್ರಕೃತಿ ಸಂಪತ್ತು ನಾಶ, ಸರ್ಕಾರಗಳ ವೈಫಲ್ಯ, ಸಮಾಜದಲ್ಲಿ ನೈತಿಕ ಪತನ, ಭಾರತದಲ್ಲಿನ ಪ್ರಜಾಪ್ರಭುತ್ವ ವೈಖರಿ, ಭವಿಷ್ಯದಲ್ಲಿನ ಸಂಭಾವ್ಯ ಪ್ರಳಯ ಇದೇ ಮೊದಲಾದ ಘಟನೆಗಳ ಬಗ್ಗೆ ಹೇಳಿದ್ದಾರೆ. ಅವುಗಳು ನಿಜ ಆಗಿರುವುದು ಕೂಡ ಕಾಲಜ್ಞಾನದ ಮಹತ್ವವನ್ನು ಎತ್ತಿಹಿಡಿಯುತ್ತಿದೆ.
ಸದ್ಗುರು ತಾತಯ್ಯನವರ ಪಾದಾರವಿಂದಗಳಿಗೆ ಶಿರಬಾಗಿ ನಮಿಸ್ತಾ, ಈ ಒಂದು ಕ್ಷೇತ್ರ ಪರಮ ಪವಿತ್ರವಾದ ಪುಣ್ಯಕ್ಷೇತ್ರ. ಇದು ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದಿಂದಲೂ ಇಲ್ಲಿ ಬಹಳ ಮಹತ್ವವಾದ ವಿಶೇಷವಾದ ಕೆಲಸಗಳು ನಡೆದಿದೆ. ತ್ರೇತಾಯುಗದಲ್ಲಿ ಶ್ರೀರಾಮ್ ದೇವರು ಇಲ್ಲಿ ಬಂದು ನೆಲೆಸಿರ್ತಕ್ಕಂಥದ್ದು ಇತಿಹಾಸ ಇದೆ. ದ್ವಾಪರ ಯುಗದಲ್ಲಿ ಪಾಂಡವರು ಇಲ್ಲಿ ಬಂದು ನೆಲೆಸಿ ಅವರು ಒಂದು ಇಲ್ಲಿ ಸೇವೆ ಮಾಡಿರುವಂತದ್ದು ಇದೆ ಅಮರನಾರಾಯಣ ಸ್ವಾಮಿಗೆ. ಅದಾದ ನಂತರ ಕಲಿಯುಗದಲ್ಲಿ ತಾತಯ್ಯನವರು ತಪೋಶಕ್ತಿಯನ್ನ ಮಾಡಿ ಇಲ್ಲಿ ಸಿದ್ಧಿಯನ್ನ ಪಡೆದು ಇಲ್ಲಿ ಜೀವ ಸಮಾಧಿ ಆಗಿದ್ದಾರೆ ತಾತಯ್ಯನವರು. ಅವರು ಬಂದ ಭಕ್ತಾದಿಗಳಿಗೆಲ್ಲ ಆಶೀರ್ವಚನ ಕೊಟ್ಟು, ಹೊಟ್ಟೆ ತುಂಬ ಅನ್ನಪ್ರಸಾದವನ್ನು ಕೊಟ್ಟು, ಅವರ ಕಷ್ಟ ಸುಖಗಳಿಗೆ ಎಲ್ಲ ಕ್ಷೇಮವಾಗಿ ಅವರನ್ನ ಕಾಪಾಡಿ ಎಲ್ರಿಗೂ ಒಂದು ಸುಖವನ್ನ ಕೊಡ್ತಾ ಇರ್ತಕ್ಕಂಥ ಪರಮ ಪವಿತ್ರವಾದ ಕ್ಷೇತ್ರ. ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾದಂತ ಮೊದಲಿಗೆ MS ರಾಮಯ್ಯನವರು ಈ ಕ್ಷೇತ್ರವನ್ನ ಮುನ್ನಡೆಸ್ಕೊಂಡ್ ಬಂದ್ರು. ತದನಂತರ ಅವರ ಸುಪುತ್ರರಾದ ಜಯರಾಮ್ ಸರ್ ಅವರು ಈ ಧರ್ಮ ಕಾರ್ಯವನ್ನ ಮುನ್ನಡೆಸ್ತಾ ಬಂದಿದ್ದಾರೆ. ಈ ಗುರುಪೂರ್ಣಿಮಾ ಅಂಗವಾಗಿ ಇದು ವ್ಯಾಸ ಪೂರ್ಣಿಮಾ ಅಂತ ಇದನ್ನ ಕರೀತಾರೆ. ಈ ವ್ಯಾಸ ಪೂರ್ಣಿಮಾ ಗುರು ಅಂಗವಾಗಿ ಇದನ್ನ ಆಚರಣೆ ಮಾಡ್ತೀವಿ. ಎಲ್ಲಾ ಗುರುಗಳು ಇದರಲ್ಲಿ ಸೇರ್ತಾರೆ. ಈ ಗುರುಪೂರ್ಣಿಮಾ ಅಂಗವಾಗಿ ಇವತ್ತು ಕೈವಾರದಲ್ಲಿ ಸುಮಾರು 19, 20, 21 3 ದಿವಸ 72 ಗಂಟೆಗಳ ನಿರಂತರ ಸಂಗೀತ ಸೇವೆ ಇರುತ್ತೆ. ಸೊ ಸುಮಾರು ಆಂಧ್ರ, ತಮಿಳುನಾಡು, ಕರ್ನಾಟಕ ಸುಮಾರು ಭಾಗಗಳಿಂದ ಲಕ್ಷಾಂತರ ಜನ, 5 ಲಕ್ಷ ಜನ ಸೇರೋ ಸಂಭವ ಅಂತ ಇದೆ. ಬಂದಂತ ಎಲ್ಲಾ ಭಕ್ತಾದಿಗಳು ದರ್ಶನ ಮಾಡಿ ಅನ್ನಪ್ರಸಾದ ವ್ಯವಸ್ಥೆನೂ ಇರುತ್ತದೆ. ಅನೇಕ ಮಹನೀಯರು, ತಾತಯ್ಯನವರ ಭಕ್ತಾದಿಗಳು ತರಕಾರಿ, ಹಣ್ಣು, ಹಂಪಲ, ಮತ್ತೆ ಅಕ್ಕಿ, ದವಸ ಧಾನ್ಯಗಳು ಎಲ್ಲವನ್ನೂ ಇಲ್ಲಿ ಸಮರ್ಪಣೆ ಮಾಡ್ತಾ ಇದ್ದಾರೆ. ಲೋಡುಗಟ್ಟಲೆ ಸುಮಾರು 8 ದಿನದಿಂದ ಇಲ್ಲಿ ಸಮರ್ಪಣೆ ಆಗ್ತಾ ಇದೆ. ಈ ಸೇವೆ ಎಲ್ಲರೂ ಮಾಡಬೇಕು. ತಾತಯ್ಯನವರ ಆಶೀರ್ವಾದ ಎಲ್ರಿಗೂ ಇರಬೇಕು. ಅವರು ಸುಖ, ಶಾಂತಿ, ನೆಮ್ಮದಿಯಿಂದ ಇರಬೇಕು. ತಾತಯ್ಯನವರ ಆಶೀರ್ವಾದ ಸದಾ ಅವರೆಲ್ಲರೂ ಪಡಿಬೇಕು. ಇಲ್ಲಿ ಬಂದು ಅವರ ಆಶೀರ್ವಾದ ಪಡೆದು ಎಲ್ಲಾ ಆ ಕಷ್ಟ ಕಾರ್ಪಣ್ಯಗಳನ್ನ ಕಳೆದು ಸುಖವನ್ನ ನೀಡ್ಲಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಎಲ್ರಿಗೂ ಸೇವೆ ಸಿಗ್ಲಿ ಅಂತ ನಾನು ಈ ಒಂದು ಮೂರು ಮಾತನ್ನ ಹೇಳಿ,
ಗುರುಪೂಜೆ ಸಂಬಂಧ.
ಈ ಗುರುಪೂಜೆ
ಗುರುಪೂಜೆ ಸಂಬಂಧ.
ಈಗ ಎಲ್ಲ ಭಕ್ತಾದಿಗಳು, ನಮ್ಮ ಎಲ್ಲಾ ಭಕ್ತಾದಿಗಳು ಇಲ್ಲಿ ಗುರುಗಳಿಗೆ ಸೇವೆ ಮಾಡಿ 3 ದಿವಸ ಬಂದು ಸೇವೆ ಮಾಡಿ ಅನ್ನಪ್ರಸಾದವನ್ನ ಪ್ರಸಾದ ತಗೊಂಡು ಇನ್ನೂ ಅತಿ ಹೆಚ್ಚಿನ ಸೇವೆಗಳನ್ನ ಮಾಡ್ಕೊಂಡು ಹೋಗಿ. ನಿಮ್ಗೆ ಎಲ್ಲಾ ರೀತಿಯಲ್ಲಿ ಒಳ್ಳೇದಾಗ್ತದೆ, ಸಮಾಜಕ್ಕೆ ಒಳ್ಳೇದಾಗ್ತದೆ. ಸಮಾಜ ಸುಧಾರಕರು ತಾತಯ್ಯನವರು. ಈ ಒಂದು ಕಾರ್ಯವನ್ನು ಮುನ್ನಡೆಸ್ತಾ ಇರ್ತಕ್ಕಂಥ ಜಯರಾಮ್ ಸರ್ ಅವರು ತುಂಬಾ ಮಹಾದಾನಿಗಳು. ಅಂತವರ ನೆರಳಿನಲ್ಲಿ, ಅಂತವರ ದಾರಿಯಲ್ಲಿ ನಾವು ನಡೀಬೇಕು. ನಾವು ನಮ್ಮ ಕೈಲಾದ ಅಳಿಲ ಸೇವೆಯನ್ನ ಮಾಡಿ ನಾವು ಪುನೀತರಾಗಬೇಕು ಅಂತ ತಮ್ಮ ಎಲ್ಲ ಜನಸ್ತೋಮಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಈ ಕ್ಷೇತ್ರಕ್ಕೆ ಬಂದು ನೀವು ಎಲ್ಲಾ ತಾತಯ್ಯನವರ ಆಶೀರ್ವಾದವನ್ನ ಪಡ್ಕೊಳ್ಳಿ ಅಂತೇಳಿ ನನ್ನ ಕಡೆಯಿಂದ ತಾತಯ್ಯನವರು ನಿಮ್ಮೆಲ್ರಿಗೂ ಆಶೀರ್ವಾದ ಸಿಗ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಂತೀನಿ.
ನಮ್ಮ ಹೆಸರು BM Narayanaswamy ಅಂತ, ಭೀಮಕ್ನಳ್ಳಿ, ಹೊಸಕೋಟೆ ತಾಲೂಕು ಭೀಮಕ್ನಳ್ಳಿ. ನಾವು ಇಲ್ಲಿ ನಮ್ಮ ಅನಾದಿ ಕಾಲದಿಂದಲೂ, ನಮ್ಮ ತಂದೆ ಕಾಲದಿಂದಲೂ, ನಮ್ಮ ತಂದೆ ತಾಯಿ ಕಾಲದಿಂದಲೂ ಇಲ್ಲಿ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದನ್ನೇ ನಾವು ರೂಢಿಸ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ವಂಶ ಪಾರಂಪರ್ಯವಾಗಿ ಇಲ್ಲಿ ತಾತಯ್ಯನವರಿಗೆ ಸೇವೆ ಮಾಡಬೇಕು ಅನ್ನೋದೇ ನಮ್ಮ ಮಹಾಭಾಗ್ಯ, ಅದೇ ನಮ್ಮ ಪರಮ ಪದವಿ. ಆ ತಾತಯ್ಯನವರ ಆಶೀರ್ವಾದವನ್ನು ಪಡೆದು ಆ ತಾತಯ್ಯನವರ ಪಾದಾರವಿಂದಗಳ ಧೂಳಾಗಿ ನಾವು ಬದುಕಬೇಕು ಅಂತೇಳಿ ನಮ್ಮ ಇಚ್ಛೆ. ಸೊ ತಾತಯ್ಯನವರ ಪಾದವನ್ನು ಹಿಡ್ಕೊಂಡೇ ನಾವು ಬದುಕ್ತಾ ಇದ್ದೀವಿ. ತಾತಯ್ಯನವರ ಆಶೀರ್ವಾದದಿಂದ ನಮ್ಮ ಕುಟುಂಬ ಹಚ್ಚ ಹಸಿರಾಗಿದೆ ಅಂತೇಳಿ ಈ ಮೂಲಕ ತಮ್ಮೆಲ್ಲರಿಗೂ ನಾನು ತಿಳಿಸ್ತಾ ಇದ್ದೇನೆ. ತಮಗೂ ಈ ಸೇವೆ ಸಿಗಲಿ, ತಮ್ಮ ಬಾಳು ಹಸಿರಾಗಿರ್ಲಿ, ಸಮಾಜ ಎಲ್ಲ ಹಸಿರಾಗಿರ್ಲಿ, ಸಮಾಜ ಎಲ್ಲ ಸುಖ ಶಾಂತಿಯಿಂದ ನೆಲೆಸ್ಲಿ, ಮಳೆ ಬೆಳೆ ಎಲ್ಲಾನು ಸಮೃದ್ಧಿಯಾಗಿ ಆಗ್ಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಈ ಒಂದು ಸಮಾರಂಭದಲ್ಲಿ ಎಲ್ಲರ ಭಾಗವಹಿಸಿ ಸಂತೃಪ್ತಿಯಿಂದ ತಾವು ಆಶೀರ್ವಾದ ಪಡಿಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊಂತಾನೆ. ತಾತಯ್ಯನವರ ಪಾದಾರವಿಂದಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೇನೆ. ನಮಸ್ತೆ, ಜೈ ಹಿಂದ್.